ದಿವಂಗತ ಆಲಂಗೂರು ಸೀನಣ್ಣ ಅವರ 14ನೇ ಪುಣ್ಯತಿಥಿಯ ನೆನಪಿಗೋಸ್ಕರ ಅವರ ಸುಪುತ್ರಿಯಾದಂತ ಭವಾನಿ ಮೇಡಮ್ ಅವರು ಮತ್ತೆ ಅಖಿಲ ಕರ್ನಾಟಕ ಸೇವಾ ಟ್ರಸ್ಟ್ ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಹಮ್ಮಿಕೊಂಡಿದ್ದಾರೆ. ಇದರ ಎಲ್ಲ ಉಸ್ತುವಾರಿಗಳನ್ನ ನಮ್ಮ ಬಾಲಕೃಷ್ಣರವರು, ಪ್ರಕಾಶ್ ರವರು, ಹರೀಶ್ ರವರು ಎಲ್ಲ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ನಮ್ಮ ಸಹೋದರರು, ಮುಳಬಾಗಿಲಿನ ಶಾಸಕರು, ಮಾಜಿ ಸಚಿವರು ಆದಂತ ನಾಗೇಶ್ ಅಣ್ಣವರು ಇರ್ಬೋದು, ಆಲಂಗೂರು ಶಿವಣ್ಣವ್ರು ಇರ್ಬೋದು, ರಘುಪತಿ ರೆಡ್ಡಿ ಅಣ್ಣವ್ರು ಇರ್ಬೋದು, ಸೀಗಳ್ಳಿ ಸುಂದರ್, ಲಕ್ಷ್ಮೀನಾರಾಯಣ ಅವರು, ರಾಜಗೋಪಾಲ್ ರವರು, ಸುರೇಶ್ ನಾಗನಹಳ್ಳಿ ಅವರು ಇರ್ಬೋದು, ಪ್ರಕಾಶ್ ರೆಡ್ಡಿ ಅವರು ಇರ್ಬೋದು, ನಮ್ಮ ಮೈಕ್ ಶಂಕರ್ ಮನೆ ಚರಣ್ ಹೇಳಿದೆ, ಬರ್ತೀರಪ್ಪ ನಾನು ನಿಮ್ ಟೀಮಲ್ಲಿ ಆಡ್ತೀನಿ ಅಂತ ಹೇಳಿದೆ. ಬರೋಷ್ಟ್ರೊಳಗಡೆ ಅದು 4ನೇ ಪ್ಲೇಸ್ಗೆ ಹೋಗ್ಬಿಟ್ಟಿತ್ತು. ನಾನು ಏನ್ ಮಾಡ್ಲಿ? ಆದ್ರೂ ಅವರು ಫೈನಲ್ ವರ್ಗೂ ಬಂದಿದ್ದಾರೆ ಅಂದ್ರೆ ಅವರು ತುಂಬಾ ಕಷ್ಟಪಟ್ಟು ಆಡಿದ್ರು. ನಾವು ಸಣ್ಣ ಪುಟ್ಟ ಹಳ್ಳಿ ಒಂದು ಟೀಮ್ ವರ್ಕ್ ಏನಿದೆ 11 ಜನದ ಮೇಲೇನು ಇರ್ತೈತೆ, ಒಬ್ಬೊಬ್ರದ್ದು ಒಬ್ಬೊಂದು ಇರ್ತೈತೆ. ನಮ್ ಏನು ಕೆಲಸ ಇತ್ತು ಅದನ್ನ ನಾವು ಮಾಡಿದ್ವಿ. ನೀನು ಕೆಲಸ ಮಾಡಿ, ಆಪರೇಷನ್ ಆದ್ರೂ ಫೀಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಮಾಡಿದೀಯಾ. ಅದಕ್ಕೆ ನಾನು ಹೇಳೋದೇನಂದ್ರೆ, ಅವಕಾಶಗಳು ಯಾವಾಗ್ಲೂ ಸಿಕ್ಕಲ್ಲ, ಸಿಕ್ಕಂತ ಟೈಮಲ್ಲಿ ಅದನ್ನ ಬಳಸ್ಕೊಂಡ್ಬಿಡ್ಬೇಕಷ್ಟೇ. ಏನ್ ಹೇಳಿ, ಆ ಇನ್ನೊಂದ್ ಮ್ಯಾಚ್ ಆಡೋಣ ಬಿಡು ಅನ್ನೋ ಲೆಕ್ಕಾಚಾರದಲ್ಲಿ ಹೋದ್ರೆ ನಮ್ಗಿನ್ನ ಚೆನ್ನಾಗಿ ಆಡಿದ್ರೆ ನಾವು ಇರಲ್ಲ ಅಲ್ಲಿ ಸೆಮಿಫೈನಲ್ 4ನೇ ಪ್ಲೇಸ್ಗೆ ಹೋಗಿರ್ತೀವಿ ಅಲ್ಲ. ಅದಕ್ಕೋಸ್ಕರ ನಂಗ್ಲಿಯವರು ತುಂಬಾ ಚೆನ್ನಾಗಿ ಆಡ್ತಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟದಲ್ಲಿ ನಾವು ಆಲಂಗೂರು ಸೀನಣ್ಣವ್ರ ಬಗ್ಗೆ ಮೊದ್ಲಿಂದನೂ ಈಗಾಗ್ಲೇ ಎಲ್ಲರೂ ಹೇಳಿದಿರಿ. ನಮ್ಮಲ್ಲಿ ಯುವಕರಿದ್ದಾರೆ ಸುಮಾರು ಜನಕ್ಕೆ. ಆಲಂಗೂರು ಸೀನಣ್ಣವರು ಈ ಮುಳಬಾಗಿಲಿಗೆ ಏನೇನ್ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಗೊತ್ತಿಲ್ಲ. ಅವಕಾಶಗಳು ಸಿಕ್ಕಿದಾಗ 2 ಸಲ MLA ಆಗಿದ್ದಂತ ಸಂದರ್ಭದಲ್ಲಿ, ತೋಟಗಾರಿಕಾ ಸಚಿವರು ಮತ್ತೆ ಪೌರಾಡಳಿತ ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಅವರು ನಮ್ಮ ಮುಳಬಾಗಿಲಿಗೆ ಏನೇನ್ ಬೇಕು ಅಂತ ಲಿಸ್ಟ್ ಮಾಡ್ಕೊಂಡು ಇವತ್ತು ಅಂಬೇಡ್ಕರ್ ಪ್ರತಿಮೆ ಇರ್ಬೋದು, ಅಂಬೇಡ್ಕರ್ ಭವನ ಇರ್ಬೋದು, ರೈತರ ಸಾಗುವಳಿ ಚೀಟಿಗಳು ಕೊಟ್ಟಿರ್ಬೋದು, ನೇತಾಜಿ ಕ್ರೀಡಾಂಗಣ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು, DVG Kannada ಭವನನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಎಲ್ಲಾ ಸಮುದಾಯ ಭವನ ಅವ್ರಿಗೆ ಸಮುದಾಯ ಭವನಗಳನ್ನ ಕಟ್ಟಿರ್ತಕ್ಕಂಥದ್ದು ಇರ್ಬೋದು, ಟೊಮೊಟೊಗೆ ಬೆಂಬಲ ಬೆಲೆ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಶಾಲಾ ಕಾಲೇಜುಗಳ ನಿರ್ಮಾಣ ಇರ್ಬೋದು, ಗ್ರಾಮೀಣ ಪ್ರದೇಶಗಳಲ್ಲಿ 12 ಪ್ರೌಢಶಾಲೆ ಇರ್ಬೋದು, ಗ್ರಾಮೀಣ ಪ್ರದೇಶಗಳಲ್ಲಿ ವಿದ್ಯುತ್ ಅಂದ್ರೆ ಪವರ್ ಸ್ಟೇಷನ್ಗಳನ್ನ, ಸಬ್ ಸ್ಟೇಷನ್ಗಳನ್ನ ಮಾಡಿರ್ತಕ್ಕಂಥದ್ದು ಇರ್ಬೋದು, ಮಿನಿ ವಿಧಾನಸೌಧ ಕಟ್ಟಿರ್ಬೋದು ಇರ್ಬೋದು, PWD ಕಟ್ಟಡ ಇರ್ಬೋದು, ನಗರಸಭೆ ಕಟ್ಟಡ ಇರ್ಬೋದು, ಆಸ್ಪತ್ರೆ ಸಮೂಹ ಕೇಂದ್ರಗಳು. ಇವಾಗ ಏನು ನಾವು ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲಿ, ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಲ್ಲಿ ನಾವು ಕಟ್ಟಿರ್ತೀರ ಅದು ಇರ್ಬೋದು, ಒಟ್ರಳ್ಳಿಯಲ್ಲಿ APMC market ಇರ್ಬೋದು, ಅದಾದ್ಮೇಲೆ ಗ್ರಾಮೀಣ ರಸ್ತೆಗಳ ನಿರ್ಮಾಣ ಇರ್ಬೋದು, ವಿವಿಧ ವಸತಿ ಇಲಾಖೆಗಳಿಂದ ಬಡವರಿಗೆ ಸಾವಿರಾರು ಮನೆಗಳ ನಿರ್ಮಾಣ ಇರ್ಬೋದು, ಅಹಿಂದ ಅವ್ರದ್ದು ರಾಜಕೀಯದಲ್ಲಿ ಬೆಳೆಸಿರ್ತಕ್ಕಂಥ ಕೆರೆಗಳ ಅಭಿವೃದ್ಧಿ ಇರ್ಬೋದು, ಅರಣ್ಯ ಅಭಿವೃದ್ಧಿ ಇರ್ಬೋದು, ಆಮೇಲೆ ಹಳ್ಳಿಗಳಲ್ಲಿ KMF ಡೈರಿಗಳಿರ್ಬೋದು, KSRTC bus ನಿಲ್ದಾಣ ಇರ್ಬೋದು, KSRTC depot ಇರ್ಬೋದು, ಬೆಂಗಳೂರಲ್ಲಿ ಹೈಕೋರ್ಟ್ ಯಾವ ರೀತಿ ಅದ ಅದೇ ಮಾದರಿಯಲ್ಲಿ ಮುಳಬಾಗ್ಲಲ್ಲಿ ಹೈಕೋರ್ಟ್ ಕೋರ್ಟ್ ಕಟ್ಟಡ ಕಟ್ಟಿರ್ತಕ್ಕಂಥದ್ದು ಇರ್ಬೋದು. ಇದನ್ನೆಲ್ಲ ಆಲಂಗೂರು ಸೀನಣ್ಣವರು ಅವ್ರ ಕಾಲದಲ್ಲಿನೂ ಪ್ರಯತ್ನ ಪಟ್ಟು ಎಲ್ಲ ಕೆಲಸಗಳನ್ನ ಮಾಡಿ ಇವತ್ತು ಜನರ ಮನಸ್ಸಲ್ಲಿ ಉಳ್ಕೊಳ್ಳಂತ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಹಂಗಾಗಿ ನಾನು ಹೇಳೋದಿಷ್ಟೇ, ಮನುಷ್ಯನ ಜೀವನ ನೀರ್ ಮೇಲೆ ಗುಳ್ಳೆ ಇದ್ದಂಗೆ, ಎಷ್ಟ್ ದಿನ ಇರ್ತಾನೋ ಗೊತ್ತಿಲ್ಲ. ಈಗ ಇರ್ತೀರಿ, ಇನ್ ಸ್ವಲ್ಪ ಹೊತ್ತಿರೋದು ಇದಿಲ್ಲ. ಆಡ್ತಾ ಆಡ್ತಾ ಸುಮಾರು ಜನ ಸತ್ತೋಗ್ತಾರೆ, ನೋಡ್ತಾ ನೋಡ್ತಾ ಸುಮಾರು ಜನ ಸತ್ತೋಗ್ತಾರೆ, ನಗ್ ನಗ್ತಾ ಸುಮಾರು ಜನ ಸತ್ತೋಗ್ತಾರೆ. ಇವೆಲ್ಲ ನೋಡಿದಿರಿ. ನಾವಿಲ್ಲಾದ್ರೂ ಶಾಶ್ವತವಾಗಿ ಉಳ್ಕೊಳ್ಳಂತ ಕೆಲಸಗಳು ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗ್ಲಲ್ಲಿ ಮಾಡಿದ್ರೆ ಅದು ಸಾವಿರಾರು ವರ್ಷಗಳಾದ್ರೂ ಇವತ್ತು ಇತಿಹಾಸದಲ್ಲಿ ನಾವು ಉಳ್ಕೊಂತೀರಿ. ಅಂತ ಕೆಲಸಗಳನ್ನ ನಮ್ಮ ಆಲಂಗೂರು ಸೀನಣ್ಣವ್ರು ಮಾಡಿದ್ದಾರೆ. ಅವ್ರನ್ನ ಸದಾ ಯಾವಾಗ್ಲೂ ನೆನ್ಸ್ಕೊಂಡು ಅವ್ರದ್ದು ಏನಾದ್ರು ಒಂದೊಂದು ಕಾರ್ಯಕ್ರಮಗಳು ಮಾಡ್ಬೇಕಂದ್ರೆ ನಮ್ಮ ಡಾಕ್ಟರ್ಗೆ ತುಂಬಾನೇ, ಯಾಕಂದ್ರೆ ಅವ್ರ ತಂದೆಯವರು ಕೆಲಸ ಮಾಡಿರ್ತಕ್ಕಂಥ ಕೆಲಸಗಳನ್ನ ಹಿರಿಯರ ಜೊತೆಯಲ್ಲಿ ಸೇರ್ಕೊಂಡು ಮಾಡ್ಬೇಕು. ಈಗ ನಾಗೇಶ್ ಅಣ್ಣವ್ರು ಹೇಳ್ತಾ ಇದ್ರು, ಆ ಪ್ರತಿಮೆಯನ್ನ ಅಲ್ಲಿಕ್ಕಿ ಮುಚ್ಚಿಕ್ಕಿದಾಗ ನನ್ಗೂ ಒಂಥರ ಬೇಜಾರಾಗುತ್ತೆ, ಏನಪ್ಪಾ ಇದು ಹಿಂಗ್ ಮುಚ್ಚಿಕ್ಕವ್ರೆ, ಇಷ್ಟೆಲ್ಲಾ ಕೊಡುಗೆಗಳು ಕೊಟ್ಟಿರ್ತಕ್ಕಂಥವ್ರು ಯಾರ್ಯಾರ ಕೆಲ್ಸಕ್ಕೆ ಬರ್ದಿದ್ದವ್ರದ್ದೆಲ್ಲ ಪ್ರತಿಮೆಗಳು ಎಲ್ಲಂದ್ರೆ ಅಲ್ಲಿ ಇಕ್ಬಿಟ್ಟಿರ್ತಾರೆ, ಅದು ಪರ್ಮಿಷನ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ಈ ಮುಳಬಾಗಿಲ್ಗೋಸ್ಕರ ಇಷ್ಟೆಲ್ಲ ಕಷ್ಟ ಬಿದ್ದಿರೋರ್ಗೆ ಈ ತರ ಸತಾಯಿಸಿ ಕಾಯಿಸಿ ಇದೆಲ್ಲ ಮಾಡೋದಿದೆಯಲ್ಲ, ಅದೊಂಥರ ಅವಮಾನ ಮಾಡ್ದಂಗ ಅವ್ರಿಗೆ. ಅದಕ್ಕೋಸ್ಕರ ಅದಕ್ಕೆ ಒತ್ತು ಕೊಟ್ಟು ನಾಗೇಶ್ ಅಣ್ಣವ್ರು ಅದನ್ನ ಪರ್ಚೇಸ್ ಮಾಡಿ ನಮ್ಮ ಒಕ್ಕಲಿಗರ ಸಂಘಕ್ಕೆ ಕೊಟ್ಟು ಮತ್ತೆ ಅಲ್ಲಿ ಪ್ರತಿಮೆನ ಅನಾವರಣ ಮಾಡಿದ್ರಲ್ಲ, ಅದು ನಿಜಕ್ಕೂ ಆಲಂಗೂರು ಸೀನಣ್ಣವರು ನಿಮ್ಗೆ ಇನ್ನೂ ಒಳ್ಳೇದ್ ಮಾಡ್ಲಿ. ಬರೋಂಥ ದಿನಗಳಲ್ಲಿ ಮತ್ತೆ MLA ಆಗ್ರಿ. ಅಲ್ಲಿ ಮಹದೇವಪುರಕ್ಕಿಂತ ನಿಮ್ ಮುಳಬಾಗ್ಲಲ್ಲೇ ಜಾಸ್ತಿ ಜನ ಇರೋದು, ಬೆಂಬಲಿಗರು ಇನ್ನೊಂದು ಮತ್ತೊಂದೆಲ್ಲ ಅಲ್ಲಿಕ್ಕಿಂತ ಜಾಸ್ತಿ ಇಲ್ಲೇ ನೀವು ಹೆಚ್ಚಿಗೆ ಲೀಡರ್ಗಳ ಜೊತೆ ಸೇರ್ಕೊಂಡು ಕೆಲಸನೂ ಮಾಡಿರೋದು. ಅದಕ್ಕೋಸ್ಕರ ನಾನು ಹೇಳೋದೇನಂದ್ರೆ, ನಾವ್ ಒಂದ್ಸಲಿ ಒಂದ್ ಜಾಗದಲ್ಲಿ ಗುರ್ಸ್ಕೊಂಡಿದ್ದಾದ್ಮೇಲೆ ಇನ್ನೊಂದ್ ಜಾಗದಲ್ಲಿ ಹೋಗ್ತೀರಾ ಅಂದ್ರೆ ಜನ ಅಲ್ಲಿ ಇದಾಗಲ್ಲ. ಯಾಕಂದ್ರೆ ಅಧಿಕಾರ ಇದ್ದು ಮಂತ್ರಿ ಇದ್ದು ಕೆಲಸಗಳು ಮಾಡಿದಿರಿ, ಅವಕಾಶಗಳು ಹೆಂಗ್ ಬೇಕಾದ್ರೂ ಬರ್ತೈತೆ. ಅದಕ್ಕೋಸ್ಕರ ಇಲ್ಲಿ ಎಲ್ಲಾ ಪಕ್ಷದವ್ರನ್ನು ಸೇರ್ಕೊಂಡು ಆಲಂಗೂರು ಅಣ್ಣವ್ರ ಶಿಷ್ಯರೇ, ಆಲಂಗೂರು ಸೀನಣ್ಣವರು ಅಭಿಮಾನಿಗಳೇ. ನಾನು ಅವರು ಪೌರಾಡಳಿತ ಸಚಿವರಾಗಿದ್ದಾಗ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಕೆಂಪೇಗೌಡರದ್ದು ಒಂದು ಕಾರ್ಯಕ್ರಮ ನಡೀತು. ನಡೆದಾಗ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ರು. ಕೆಂಪೇಗೌಡ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಆಲಂಗೂರು ಸೀನಣ್ಣವರೇ. ನಾನು ರಾಜಗೋಪಾಲ್ ಅವ್ರು ಬಂದಾಗ ನಮ್ಮ ಮನೇಲಿ ಫೋಟೋ ಇತ್ತು, ಅವ್ರು ನನ್ಗೆ ಕೆಂಪೇಗೌಡ ಪ್ರಶಸ್ತಿ ಕೊಟ್ಟಿದ್ದು. ಅದು ಸುಮಾರು ಒಂದು 20 ವರ್ಷ ಆಗಿರ್ಬೋದು. ಅವಾಗ ನಾನು ನೋಡ್ತೆ, ನೋಡಪ್ಪ ಆಲಂಗೂರು ಸೀನಣ್ಣವ್ರು ನಮ್ಗೆ ಟೂರ್ನಮೆಂಟ್ ಬ್ಯಾನರ್ ಅಲ್ಲೂ ಹಾಕಿದ್ರಿ. ಅದಕ್ಕೋಸ್ಕರ ಇಲ್ಲಿ ಇರ್ತಕ್ಕಂಥ ಯುವಕರು ಸುಮಾರು ಜನ ಇದ್ದೀರಿ, ಇವತ್ತು ಆಡ್ತೀರಿ, ಅದಾದ್ಮೇಲೆ ಮನೆಗೆ ಹೋಗ್ತೀರಿ, ಎಲ್ಲ ಆಗ್ತೀರಿ. ನಿಮ್ಮಲ್ಲೂ ಯೋಚನೆ ಮಾಡ್ಬೇಕು, ನಾನು ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಆಡ್ಬೇಕು, ಸ್ಟೇಟ್ ಲೆವೆಲ್ ಅಲ್ಲಿ ಆಡ್ಬೇಕು, ಸ್ಟೇಟ್ ಲೆವೆಲ್ ಆಡ್ಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋ ಲೆಕ್ಕಾಚಾರ ಆಡ್ಬಿಟ್ಟು ಸುಮ್ಮನೆ ಆಗೋದಲ್ಲ.
ಏ ಮಾಡ್ಕೋ.
ಈ ಕ್ರೀಡಾಪಟುಗಳು ಯಾರಿದ್ದಾರೆ, ಇವ್ರು ಯಾರು ಚೆನ್ನಾಗ್ ಆಡ್ತಾರೋ ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಮುಂದಕ್ಕೆ ತಗೊಂಡೋಗಂತ ಕೆಲಸಗಳನ್ನ ನಾವು ರಾಜಕಾರಣಿಗಳು ಮಾಡ್ಬೇಕು. ಚುನಾವಣೆ ಬಂದಾಗ ರಾಜಕಾರಣ ಮಾಡೋಣ. ಪ್ರತಿಯೊಂದು ಯುವಕರು ಕ್ರೀಡೆನ ಅವರು ಯಾವ್ದಾದ್ರು ಒಂದು ಕ್ರೀಡೆನ ಅವರು ಇದ್ರಲ್ಲಿ ಇಟ್ಕೊಬೇಕು. ನಾನು ಹೋದ ತಕ್ಷಣ ಏನ್ ಇವ್ರು ಆಡ್ಬಿಡ್ತಾರ 50 ವರ್ಷ ಇವ್ರದ್ದು ಅಂತ ಏನು ಅದ ತಗ್ಗದೇಲೆ ಅಂತ ಫಸ್ಟ್ ನನಗೆ ಹೇಳಿದೀನಿ ನಾನು.
ತೆಗ್ದಿಲ್ಲ ಮೂರು ವಿಕೆಟ್.
ಅರ್ಥ ಆಯ್ತಾರೆ. ಪ್ರತಿಯೊಂದ್ರಲ್ಲೂ ಮಕ್ಕಳಿಗೆ ಒಂದು ಕ್ರೀಡೆ ಅನ್ನೋದು ಅವ್ರ ಮೈಂಡಲ್ಲಿ ಫಿಕ್ಸ್.